ಆ ಟೈಮಲ್ಲಿ ಅವಾಗ ಬೇರೆಯವ್ರ ಹತ್ರ ಒಂದು ಎಕರೆಗೆ ಕಬ್ಬಿಗೋಸ್ಕರ ನೀರು ತಗೊಂಡು ಬೇರೆಯವ್ರ ಹತ್ರ ನಮ್ಮ ಅಪ್ಪಾಜಿಯವರು ಕಬ್ಬು ಬೆಳೆಯುತ್ತಿದ್ರು, ಮಾಡ್ತಾಯಿದ್ರು. ಎಸ್ ಎಲ್ ಸಿಲಿ ರಜೆ ಇತ್ತು, ಊರಿಗೆ ಹೋಗಿದ್ದೆ. ಕಬ್ಬು ಒಣಗ್ತಾ ಇತ್ತು. ಅವತ್ತ ಅವ್ರ ಹತ್ರ ಒಂದು ಮೂರು ದಿನ ಹೋದು ರಾತ್ರಿಯ ನೈಟ್ ಓಡೋದು ನಮಗೆ ಗೊತ್ತಿರಲ್ಲ ಸ್ಕೂಲಿಂದ ಹೋದಾಗ. ಅವರು ನಾಳೆಗೆ ನಾಡ್ದು ದಿನ ಹೋದಾಗೆಲ್ಲ ನಾಳೆ ನಾಳೆ ಅಂತೇಳಿ ಕಳ್ಸೋರು. ಮೂರು ದಿನ ನಾಲ್ಕು ದಿನ ಅದೇ ಮಾತು ಹೇಳಿರೋ. ಅವಾಗ ಬಂದು ನಮ್ಮ ಅಪ್ಪಾಜಿಯವ್ರ ಹತ್ರ ಬೇಡ ಬಿಡಿ, ಅದು ಬೆಳೆ ಒಣಗೋದ್ರು ಪರವಾಗಿಲ್ಲ, ಬೇಡ ಬಿಡಿ ಅಂದು ಏನೋ ಒಂದು ಆಟ ಅವತ್ತ. ಅವಾಗ ಬಿಡಿಸಿ ಒಂದು ಎರಡು ತಿಂಗಳ ಹೊತ್ತಿಗೆ ಬೋರಲ್ಲಿ ಕೊರೆಸಿದ್ದು, ನೀರು ಬಂದು ನೀರು ಶುರು ಆಯಿತು. ಅವಾಗಿನಿಂದ ವ್ಯವಸಾಯ ಮಾಡೋಕ್ಕೆ ಶುರು ಆಯಿತು. ನಮ್ಮಲ್ಲಿ ಹೆಣ್ಮಕ್ಳು, ನಮ್ಮ ಅಕ್ಕ ತಂಗಿಯರು ಮೂರು ಜನ, ನಾನು ನಮ್ಮ ಅತ್ತೆಯರು ಐದು ಜನ, ನಮ್ಮ ಅಪ್ಪಾಜಿಗೆ ಒಂದು ಸಂಸಾರದಲ್ಲಿ ತುಂಬ ಕೂಡ್ಕೊಂಡಿದ್ದು. ಅವಾಗ ಸ್ಕೂಲ್ಗೆ ಹೋಗೋದು ಬೇಡಪ್ಪ, ಇಲ್ಲಿ ಮಾಡೋರಿಲ್ಲ, ಮಾಡಲೇಬೇಕು, ಜಮೀನೆಲ್ಲ ಇದೆ, ಮಾಡೋರಿಲ್ಲ, ಲೇಬರಿಂದ ಸಮಸ್ಯೆ ಇರುತ್ತೆ ಅಂತ ಹೇಳಿದಾಗ ನಾವು ಸ್ಕೂಲ್ ಬಿಟ್ಟು ಅದನ್ನು ಕೆಲಸ ಶುರು ಮಾಡ್ಕೊಂಡು ವ್ಯವಸಾಯ ಮಾಡೋಕ್ಕೆ ಅವಾಗಿನಿಂದ ವ್ಯವಸಾಯ ಮಾಡ್ಕೊಂಬರ್ತಾ ಬರ್ ಬರ್ತಾಯಿದ್ದು. ತುಂಬ ವರ್ಷ ಅನುಭವ. ಒಂದು ಆಲೂಗೆಡ್ಡೆ ಎಲ್ಲ ನಾವು ಹೊರಗಡೆ ಎಲ್ಲ ನಾನು ಬೆಳೆದಿದ್ದನ್ನು ನಾವೇ ಮಾರ್ಕೊಂಬರೋವು ಮೊದಲು ಮುಂಚೆ. ಆಡ್ತಾ ಆಡ್ತಾ ಕೊನೆಗೆ ನಮ್ಮ ಅಕ್ಕ ತಂಗಿಯರೆಲ್ಲ ಮದುವೆ ಮಾಡ್ತಾ ಮಾಡ್ತಾ ಬಂದಮೇಲೆ ಬಿಗ್ನೆಸ್ಸು ಮಾಡಬೇಕು ಅನ್ನೋದನ್ನು ಮರೆತು ಅದನ್ನು ಜಮೀನು ಹತ್ರನೇ ನಾವು ತುಂಬ ರೂಢಿಸ್ಕೊಂಡಿದ್ದು. ಬೆಳಿಗ್ಗೆಯಿಂದ ಸಂಜೆ ತನಕ ಜಮೀನು ಕೆಲಸನೇ ತುಂಬ ಮಾಡ್ತಾಯಿದ್ದಿದ್ದು. ಅದರಲ್ಲೇ ಬೆಳವಣಿಗೆ ಮಾಡ್ಕೊಂಡು ಬರ್ತಾಯಿದ್ದು. ಆದರೆ ತುಂಬ ಗೋಳಾಡ್ತಾಯಿದ್ದು. ಈ ಇಳುವರಿ ತಗೊಳಕ್ಕೆ ಆಗಲಿ, ಗೊಬ್ಬರಗಳ್ನೆಲ್ಲವ ಒಂದು ಎರಡು ಲಕ್ಷ ಮೂರು ಲಕ್ಷದ ಹತ್ತತ್ರ ರಾಸಾಯನಿಕ ಗೊಬ್ಬರ ತರ್ತಿದ್ದೆ. ಮತ್ತು ಕೀಟನಾಶಕ ಹುಳಕ್ಕೋಸ್ಕರವಾಗಿ ಔಷಧಿಗಳನ್ನ ಮ್ಯಾಕ್ಸಿಮಮ್ ಮೂರು ಲಕ್ಷದ್ದಾಗೋದು. ಈಗ ಈ ಬೆಳೆ ಮಾಡ್ತಾನೆ ಬರ್ತಾಯಿದ್ದು, ತೋಟ ಎಲ್ಲ ಮಾಡೋದು, ಇಳುವರಿ ಸಿಗ್ತಾ ಇರಲ್ಲ. ಈ ಮೂರು ವರ್ಷದಿಂದ ಇತ್ತಲಾಗಿ ಮೂರನೇ ಎರಡನೇ ವರ್ಷದಲ್ಲಿ ಓಂಕಾರ ಸರ್ ನಮ್ಮೂರಿಗೆ ಬಂದು ಹೋಗಿ ಬಂದೋಗಿ ನನಗೆ ಸಿಕ್ಕಿರಲ್ಲ, ಕೊನೆಗೆ ಸಿಕ್ಕಿರಲ್ಲ. ಲಾಸ್ಟಲ್ಲಿ ಸಿಕ್ಕಿದ ಮೇಲೆ WhatsApp ಅನ್ನೋದು ಬಗ್ಗೆ ಪರಿಚಯ ಮಾಡಿಕೊಟ್ರು. ಮಾಡಿಕೊಟ್ಮೇಲೆ ನನಗೊಂದು ಸ್ವಲ್ಪ ಕಾಲು ಮಂಡಿ ನೋವಿತ್ತು, ಅದಕ್ಕೆ ಮಾತ್ರೆ ಕೊಟ್ಟರು, ಅದನ್ನು ನುಂಗಿದ್ದು ವರ್ಷ ಆಯಿತು. ಆಮೇಲೆ ಅಡಿಕೆಗೆ ಹನ್ನೆರಡು ಬ್ಯಾರ್ಲಿಗೆ ಗೊಬ್ಬರ ಕೊಟ್ಟು ಬಂದಿದ್ದರು, ಅದನ್ನು ಎಂಟು ಬ್ಯಾರ್ಲ್ ಹಾಕ್ಬಿಟ್ಟು ಇನ್ನು ನಾಲ್ಕು ಬ್ಯಾರ್ಲ್ ಹಂಗೆ ಬಿಟ್ಟಿದ್ದು. ಆ ಇಳುವರಿ ನೋಡ್ಕೊಂಡು ಈ ಕಂಪ್ನಿ ಎಷ್ಟು ಚೆನ್ನಾಗಿದೆ, ಈ ಗೊಬ್ಬರ ಎಷ್ಟು ಚೆನ್ನಾಗಿದೆ, ತುಂಬ ಬೇರೆ ಗೊಬ್ಬರಗಳನ್ನೆಲ್ಲ ಹಾಕಿ ನೋಡ್ತಾಯಿದ್ದು. ಆ ಊರಲ್ಲಿ ನಾವು ಗೊಬ್ಬರ ಏನು ತಗೊಳ್ತೀವಿ ಅಂದರೆ ತಗೊಂಡಿದ್ದ ಬೇರೆಲ್ಲ ಊರೊಳಗೆಲ್ಲ ತಗೊಂಡರು. ಫಸ್ಟಿಗೆ ಮನೆ ನಮ್ಮದು, ಆಮೇಲೆ ನೆಕ್ಸ್ಟ್ ಊರೊಳಗಡೆ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ. ಅದಾದ ನಂತರ ನಾನು ತಗೊಂಡಿಲ್ಲ ಅಂದರೂ ಕೂಡ ಯಾವುದೋ ಒಂದು ಕಂಪ್ನಿಯವ್ರು ಬಂದು ಹೇಳ್ತಾರೆ ಅಂದರೆ, ಏ ಮಲ್ಲಿಕಣ್ಣಗಲ್ಲಿ ಕೊಟ್ಟು ಬಂದಿದ್ದೀವಿ, ಅವ್ರು ಬರ್ಸಿಯರೇ ಒಂದು ಐವತ್ತು ಚೀಲಕ್ಕೆ, ಎಂಬತ್ತು ಚೀಲಕ್ಕೆ, ನೂರು ಚೀಲಕ್ಕೆ ಅಂದರೆ ಊರೊಳಗಡೆ ಬೇರೆಯವರೆಲ್ಲ ತಗೊಳ್ತಾಯಿದ್ರು. ಈ ಥರ ಆಗ್ತಿದ್ರೆ ನಾನು ಹೋದ ದಿವಸ ಗೊತ್ತಾಗೋದು ಹಿಂಗೆ ಇದು ಅದು ಚೆನ್ನಾಗಿರಲ್ಲ, ಯಾಕೆ ತಗೊಂಡ್ರು, ಇದು ಹೋದ ಸಲ ತಗೊಂಡಾಗ ನನಗೆ ಉಪಯೋಗ ಆಗಿಲ್ಲ ಅಂತ ಹೇಳ್ತಾಯಿದ್ದೆ. ಆಡ್ತಾ ಆಡ್ತಾ ಕೊನೆಗೆ ಇದು WhatsApp ಬಂದಮೇಲೆ ಅದನ್ನೆಲ್ಲ ಬಿಟ್ಟು ಇದನ್ನು ಇದನ್ನೇ ನಾವು ಬಳಸಿದ ಮೇಲೆ ನಮ್ದು ಯಾವಾಗ ಇಳುವರಿ ಬಂತು ಎಲ್ಲ ತೋಟಕ್ಕೂ ಎಲ್ಲ ಬೆಳೆಗೂ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. WhatsAppಲ್ಲಿ ತುಂಬ ಅನುಕೂಲ ಆಗ್ತಾಯಿದೆ ನನಗೆ. ಈಗಂತೂ ಇಳುವರಿ ಅಂತೂ ತುಂಬ ಚೆನ್ನಾಗಿದೆ. ಎರಡನೇ ವರ್ಷದಲ್ಲಿ ಇವಾಗ ಪ್ರಾರಂಭ ಮಾಡಿರೋದು ಅಡಿಕೆಗೆ ತೆಂಗಿಗೆಲ್ಲ ಆಗ್ತಿರೋದು. ಒಳ್ಳೆ ಕಾಯಿ ಸೈಜ್ ಇದೆ, ಮತ್ತು ಅಡಿಕೆ ತುಂಬ ಒಂಬಳೆ ಹೊಡೆದಿದೆ, ಗೊನೆ ಚೆನ್ನಾಗಿ ನಿಂತಿದೆ. ಇದ್ರ ಬಗ್ಗೆ ಮಾಹಿತಿ ನಿಜವಾಗಿ ಹೇಳ್ಬೇಕು ಅಂದರೆ ಖುಷಿ ಅಂದರೆ ವ್ಯವಸಾಯದಲ್ಲಿ ಇಷ್ಟು ವರ್ಷ ಗೋಳಾಡಿ ವ್ಯವಸಾಯದಲ್ಲೇ ಬಂದನು. ಮ್ಯಾಕ್ಸಿಮಮ್ ಆಗಿ ಇಪ್ಪತ್ತು ವರ್ಷ ಶೂ ಹಾಕಂತಿರಲ್ಲ ನಾನು, ಇನ್ಸೆಟ್ ಮಾಡ್ತಿರಲಿಲ್ಲ, ಏನಿಲ್ಲ. ನಾರ್ಮಲ್ಲಾಗೆ ಏನೋ ವ್ಯವಸಾಯ ಮಾಡೋವು, ಬೆಳಿಗ್ಗೆ ಹೋದ್ರೆ ಸಂಜೆ ತನಕ ಹೊಲ್ದ ಹತ್ರನೇ ಇರೋವು. ಬೇರೆ ಏನೋ ತರಬೇಕು ಹೋಗ್ಬೇಕಂದ್ರೆ ಹದಿನೈದು ಸಾವಿರ ತಿಂಗ್ಳಿಗೆ ಏನು ತರಬೇಕು ಅದು ತರೋವು, ಕೆಲಸ ಮಾಡ್ತಾರವು. ಈಗ ಈ ಕಂಪ್ನಿ ಸೇರ್ಕೊಂಡ್ಮೇಲೆ ತುಂಬ ಅಂದರೆ ತುಂಬ ಜನಗಳ ಸಂಪರ್ಕ ಜಾಸ್ತಿ ಆಗಿದೆ.
ಇನ್ಸರ್ಟು ಮಾಡ್ತಾ ಇದ್ದೀರ, ಚೆನ್ನಾಗೂ ತಿರುಗ್ತಾ ಇದ್ದೀರ, ಚೆನ್ನಾಗೂ ಇದ್ದೀರ.
ಚೆನ್ನಾಗಿ ತಿರುಗ್ತಾ ಇದ್ದೀವಿ, ಓಡಾಡ್ತಾ ಕೆಲಸನೂ ಮಾಡ್ತಾ ಇದ್ದೀವಿ. ತುಂಬ ಜ ನೋಡ್ರಿ, ಜಮೀನು ಕೆಲಸನೂ ಮಾಡ್ತಾ ಇದ್ದೀವಿ ಆ ಟೈಮೊಳಗಡೆ. ಮತ್ತು ವಾಟ್ಸಪ್ ಕಂಪ್ನಿಯಿಂದ ನಾವು ಬಳಸ್ಕೊಂಡು ಮತ್ತು ಬೇರೆಯವ್ರಿಗೆ ಎಲ್ಲರಿಗೂ ಹೇಳಿ ತಿಳಿಸಿ ಅದನ್ನು ಕೊಡ್ತಾ ಇದ್ದೀವಿ. ಇವಾಗ ವರ್ಷಕ್ಕೆ ಸಿಲ್ವರ್ ಆಗಿದ್ದೀವಿ. ನಿಜವೂ ನಮಗೆ ಈ ಸೀನಿಯರಿಟಿ ಏನು ನಮಗೆ ಮಾಹಿತಿ ಕೊಟ್ಟರು, ಇದೆಲ್ಲ ಸುಮ್ಮನೆ ಹೇಳ್ತಾರೆ ಅಂತ. ಅನಂತ್ ಸರ್, ನಾನು ಹೋದ್ಸಲ ಇದೇ ಟೈಮಲ್ಲಿ ನಾನು ಇದೇ ಇದರಲ್ಲಿ ಮೀಟಿಂಗಿಗೆ ಬಂದಾಗ, ಸರ್ ಸುಳ್ಳು ಹೇಳ್ತೀರಿ, ಅದೇ ಜಾಗದಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡಿದಾಗ ಸುಳ್ಳು ಹೇಳ್ತೀರಿ ನೀವು, ಇದನ್ನೆಲ್ಲ ದುಡ್ಡು ಇಷ್ಟು ಬರಲ್ಲ, ಸುಮ್ಮನೆ ಸುಳ್ಳು ಹೇಳ್ತೀರಾ ಅಂತ ಕೇಳಿದ್ದೆ. ಕರ್ಸಿ ನನಗೆ ತೋರಿಸಿರು, ಇಲ್ಲ ಸರ್ ನೋಡಿ ಸರ್ ನನಗೆ ಏಳು ಲಕ್ಷ ಬಂದಿದೆ, ಹೋದ್ಸಲ ಇಷ್ಟು ಬಂದಿದೆ ಅಂತೇಳಿ ಮೊಬೈಲಾಗ ತೋರಿಸಿರು. ಅವಾಗ ತೋರಿಸಿದ ಮೇಲೆ ಒಂದು ಸ್ವಲ್ಪ ನಂಬಿಕೆ ಆಯಿತು, ನಿಜ ಹೇಳ್ತಾ ಇರೇನೋ ಇವರು ಅಂತೇಳಿ. ಯಾಕೆ ಎಲ್ಲ ಕಂಪ್ನಿ ತುಂಬ ಕಂಪ್ನಿಗಳು ನೋಡಿದ್ವಲ್ಲ, ಅದೇ ಥರ ಇದು ಒಂದು ಕಂಪ್ನಿ ಆಗ್ಬಿಟ್ರೆ ನಾವು ಮತ್ತೆ ಮೋಸ ಹೋಗ್ತೀವಿ ಅಂತೇಳಿ. ಅವಾಗಿನಿಂದ ಆಮೇಲೆ ರುಕ್ಮಿಣಿ ಮೇಡಮ್ ಅವರು, ರಘು ಸರ್ ಅವರೆಲ್ಲ ಬಂದು ನಮಗೆ ಒಳ್ಳೆ ತಿಳಿಪಡಿಸಿರು. ಆಮೇಲೆ ತುಂಬ ಇವಾಗ ಸೀನಿಯರಿಟಿ ಏನು ನಾವು ನಂಬ್ತೀವಿ ಅಷ್ಟು ಒಳ್ಳೇದಾಗಿದೆ. ಯಾಕೆಂದರೆ ಅವ್ರವ್ರು ಬೆಳೆಯೋದಕ್ಕೆ ಬೆಳೆಯೋದ್ರ ಜೊತೆಗೆ ನಮ್ಮನ್ನು ತುಂಬ ಬೆಳೆಸ್ತಾರೆ. ಹಾಗಾಗಿ ನಾವು ನಾವು ಬೆಳೆಯೋದ್ರ ಜೊತೆಗೆ ನಮ್ಮ ಜೂನಿಯರ್ ಏನಿದೆ ಅವರನ್ನು ನಾವು ಬೆಳೆಸೋಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಯಾಕೆ ಅಂದರೆ ಇದು ಎಲ್ಲರಿಗೂ ಲಾಭ ಇದೆ ಇದರಲ್ಲಿ. ಈಗ ಮೇ ಬೇರೆಯವರು ಸೀನಿಯರ್ ಬೆಳೀತಾರೆ ಅಂದರೆ ಅವ್ರಿಗೂ ನಾನು ಬೆಳಿಬೇಕು, ನಾನು ಬೆಳಿಬೇಕು ಅಂದರೆ ನನಗಿಂತ ಜೂನಿಯರ್ ಅವ್ರು ಬೆಳಿಬೇಕು. ಈ ಉದ್ದೇಶ ಏನಿದೆ ಅಂದರೆ ಇಲ್ಲಿ ಒಂಥರ ಅಣ್ತಮ್ಮಗಳು ಅನ್ನಂಗಾಗಿದೆ ಹೊರತು ಬೇರೆಯವರು ಅಂತ ಆಗಿಲ್ಲ ಈ ಕಂಪ್ನಿಲಿ. ಅದು ಭಾರಿ ಖುಷಿ ಅಂದ್ರೆ ಖುಷಿ ಆಗ್ತಾಯಿದೆ ತುಂಬ. ಇದನ್ನು ಇದ್ರ ಬಗ್ಗೆ ಮಾಡ್ಬೋದು, ಎಲ್ಲರೂ ಮಾಡ್ಕೊಂಡು ಮಾಡ್ಕೊಂಡು ನಾವು ಹಿಂಗೆ ಎಲ್ಲರಿಗೂ ಹೇಳ್ಕೊಂಡು. ಇವಾಗ ನಿನ್ನೆ ತಾನೇ ನೋಡ್ದು ಈ ಸೋಮೇಗೌಡರು ಹೇಳ್ತಾಯಿದ್ರು, ಇನ್ನು ಮೂರು ವರ್ಷ ನಾಲ್ಕು ವರ್ಷ ನೀವು ಇದರಲ್ಲಿ ಚೆನ್ನಾಗಿ ಕೆಲಸ ಮಾಡಿದರೆ ಮ್ಯಾಕ್ಸಿಮಮ್ ಇಪ್ಪತ್ತೈದು ಲಕ್ಷ ತಿಂಗಳಿಗೆ ನೀವು ಸ್ಯಾಲ್ರಿ ತಗೊಂತೀರಾ. ಈಗ ಬೇರೆ ಕೆಮಿಕಲ್ ಕಂಪ್ನಿಗಳು ಪ್ರಾರಂಭದಲ್ಲಿ ದನಿನ್ ಗೊಬ್ಬರ ಹಾಕಿ ಮಾಡ್ತಾಯಿದ್ವು ನಾವುಗಳು. ನಮ್ಮೂರಲ್ಲಿ ನಾವು ಹೇಳ್ಬೇಕು ಅಂದರೆ ಎತ್ತಿಗೆ ಎತ್ತಿನ ಗಾಡೀಲಿ ಒಂದು ನಲವತ್ತು ಗಾಡಿ ಗೊಬ್ಬರ ತಗೊಂತಿದ್ದೆ ನಾನು. ಅವಾಗ ಎಸ್ ಎಲ್ ಸಿ ಬಿಟ್ಟು ಟೈಮಲ್ಲೇ ನಾವು ಶುರು ಮಾಡ್ಕೊಂಡಿದ್ದೆ ವ್ಯವಸಾಯಕ್ಕೆ ಚೆನ್ನಾಗಿ. ಆದರೂ ತಗೊಂಡು ಹಾಕವು ಗೌರ್ಮೆಂಟ್ ಗೊಬ್ಬರ ಕಮ್ಮಿ ಹಾಕವು. ಬರ್ತಾ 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 ಇತ್ತೀಚೆಗೆ ಗೌರ್ಮೆಂಟ್ ಗೊಬ್ಬರ ಯಾರೋ ಹಾಕಿರೋ, ಪಕ್ಕದಲ್ಲಿ ಯಾರೋ ಹಾಕಿರೋ, ಓ ಚೆನ್ನಾಗಿ ಇಳುವರಿ ಬರ್ತಿದೆ ಅಂತೆ. ಅದನ್ನ ಕಂಡು ಸೊಸೈಟಿ ಸಿಕ್ಕಿರೆ ಬೇಲೂರು ಸೊಸೈಟಿಲಿ ಟ್ಯಾಟ್ರಿಲಿ ಒಂದು ನೂರು ಚೀಲ ಏರ್ಕೊಂಡು ಹೋಗ್ತಿದ್ದೆ, ಮುಗ್ಲೋಳಿ ಸೊಸೈಟಿಲಿ ನೂರು ಚೀಲ ಏರ್ತಿದ್ದೆ. ಎಲ್ಲಿ ಸೊಸೈಟಿ ನನಗೆ ಪರಿಚಯ ಆಗಿದ್ರು ಒಂದು ಸ್ವಲ್ಪ ವ್ಯವಸಾಯದಲ್ಲಿ ಮಾಡ್ತಿದ್ದಲ್ಲ, ಹಂಗಾಗಿ ಅಲ್ಲಲ್ಲ ನೀವು ಮುನ್ನೂರು ನಾನ್ನೂರು ಚೀಲ ಗೊಬ್ಬರ ಏರಾಗ್ತಿದ್ದೆ. ಇವತ್ತು ಇವಾಗ ಹನ್ನ ಎಷ್ಟೋ ಹನ್ನೊಂದು ಚೀಲ ಐದು ಸಾವಿರ ಗುಣಿಗೆ ಹನ್ನೊಂದು ಚೀಲ ಗೌರ್ಮೆಂಟ್ ಗೊಬ್ಬರ ಹಾಕೀನಿ. ವಾಟ್ಸಪ್ ಕಂಪ್ನಿಯಿಂದ ನಾನು ಯೂಸ್ ಮಾಡಿ ಒಳ್ಳೆ ಬೆಳೆ ನಿಂತಿದೆ ನಮ್ಮದು.
ತುಂಬ ಹೇಳೋಕ್ಕೆ ಖುಷಿ ಪಡ್ತಾ ಇದ್ದೀನಿ. ಹೋದನೇ ವರ್ಷ ಮೇ ಜೂನ್ ತ ಮೇ ಟೈಮಲ್ಲಿ ಹಾಕಿದ್ದಾನು, ಇವತ್ತಿಗೆ ಗೌರ್ಮೆಂಟ್ ಗೊಬ್ಬರ ಕೊಟ್ಟಿಲ್ಲ. ಇದು ಸತ್ಯ, ಇದು ಹೇಳ್ತಾ ಇರೋದು ನಾನು ನಮ್ಮ ಏರಿಯಾದಲ್ಲಿ ಎಲ್ಲರಿಗೂ ಗೊತ್ತಿದೆ. ಹಂಗಾಗಿ ಈಗಲೂ ಅಷ್ಟೇ, ಈಗ ಮೇ ಜೂನು ಮಳೆ ಬಿದ್ದ ಮೇಲೆ ಅಲ್ಲಿ ತನಕ ಇದ್ದು ಒಂದು ಏಳೆಂಟು ಚೀಲದ ಒಳಗಡೆ ಹಾಕಬೇಕು. ಬರ್ತಾ ಬರ್ತಾ ಕಮ್ಮಿ ಮಾಡಿ ಆರ್ಗ್ಯಾನಿಕ್ಕೆಲ್ಲ ಏನಾರು ಮಾಡಿ ಏನಾರು ಮಾಡೋದಲ್ಲ, ಇದನ್ನು ಹಾಕಿದರೆ ಬಂದೇ ಬರುತ್ತೆ ಅನ್ನೋದು ಒಂದು ಅರ್ಥ ಆಗಿದೆ. ಮೆಣಸು ಗಿಡ ಮಾಡಿದ್ದೆ, ಜೋಳ ಮಾಡಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಚೆಂಡು ಮಾಡಿದ್ದು, ಶುಂಠಿ ಮಾಡಿದ್ದು, ಪ್ರತಿಯೊಂದು ಚೆನ್ನಾಗಿ ಬರ್ತಾ ಇದೆ. ಜೋಳ ನೋಡಿಬಿಟ್ರು ಖುಷಿ ಪಡೋ ಎಲ್ಲರೂ. ಮೆಣಸು ಗಿಡ ನೋಡಿದ್ರು ಎರಡು ಮೂರು ಫ್ರೇ ಕೊಟ್ಟಿದ್ದು ಅಷ್ಟೇ. ಈ ವರ್ಷ ಈ ವರ್ಷ ರೈಟ್ ಸಿಕ್ಕಿರಲಿಲ್ಲ ಬೇರೆ ಮೆಣಸು ಗಿಡಕ್ಕೆ. ನಾನು ಒಂದು ಬಿಡ್ ಕುಯ್ದು ಹದಿನೈದು ರೂಪಾಯಿ ಪಾಸ್ ಆಯಿತು. ನಾನು ಖರ್ಚು ಜಾಸ್ತಿ ಮಾಡಿರಲಿಲ್ಲ, ಒಂದು ಎರಡು ಸಾವಿರ ಹಿಂದೆ ಮಾಡ್ಕೊಂಡಿದ್ನಲ್ಲ. ಹಂಗಾಗಿ ನೆಕ್ಸ್ಟ್ ಸುಮ್ಮನೆ ಹಂಗೆ ಬಿಟ್ಟಿದ್ದೆ. ಲಾಸ್ಟೇ ಬಿಟ್ಟು ಕುಯ್ದೆ ಇಪ್ಪತ್ತೈದು ಮೂವತ್ತು ರೂಪಾಯಿ ಸಿಕ್ತು. ಒಂದೇ ಸಲ ಒಂದು ಹದಿನೈದು ಟನ್ ಕುಯ್ದು ಕ್ಲೋಸ್ ಮಾಡಿದ್ದು. ಹಂಗಾಗಿ ವ್ಯವಸಾಯದಲ್ಲಿ ತುಂಬ ಚೆನ್ನಾಗಿದೆ, ಮಾಡ್ಕೊಂತ ಹೋಗ್ಬೋದು. ಎಲ್ಲರೂ ಮಾಡಿ. ಇಷ್ಟು ಅವಕಾಶ ಮಾಡ್ಕೊಡ್ತಾರೆ ಎಲ್ಲರಿಗೂ ನಮಸ್ಕಾರ ಮಾಡ್ಕೊಂಡು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಓಕೆ.